ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು ಅಕ್ಷತಾ. ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ ನಿರ್ಮಿತ ರಾಜ್ಯದ ಮೊಟ್ಟ ಮೊದಲ 370 ಮೆಗಾವ್ಯಾಟ್ ಸ್ಥಾಪಿತ ಸಾಮರ್ಥ್ಯದ ಯಲಹಂಕ ಸಂಯುಕ್ತ ಆವರ್ತ ವಿದ್ಯುತ್ ಸ್ಥಾವರವನ್ನ ಸೆಪ್ಟೆಂಬರ್ 24ರಂದು ಲೋಕಾರ್ಪಣೆ ಮಾಡಲಾಗುವುದು ಅಂತ ಇಂಧನ ಸಚಿವ ಕೆಜೆ ಜಾರ್ಜ್ ಹೇಳಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ನಿನ್ನೆ ಮಾತನಾಡಿದ್ರು. ಕೆಪಿಸಿಎಲ್ನ ತನ್ನ ಅಂಗಸಂಸ್ಥೆಯಾದ KPC gas power corporation limited ಮೂಲಕ ಯಲಹಂಕದ ಕೆಪಿಸಿಎಲ್ ಯೋಜನಾ ಪ್ರದೇಶದಲ್ಲಿ ಈ ವಿದ್ಯುತ್ ಸ್ಥಾವರವನ್ನ ಸ್ಥಾಪಿಸಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸೆಪ್ಟೆಂಬರ್ 24ರಂದು ಸಂಜೆ 5 ಗಂಟೆಗೆ ಲೋಕಾರ್ಪಣೆ ಮಾಡಲಿದ್ದಾರೆ. ಕಾರ್ಯಕ್ರಮದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೇರಿದಂತೆ ಗಣ್ಯರು ಭಾಗವಹಿಸಲಿದ್ದಾರೆ. ಯಲಹಂಕ ಕ್ಷೇತ್ರದ ಶಾಸಕ ಎಸ್ಆರ್ ವಿಶ್ವನಾಥ್ ಅಧ್ಯಕ್ಷತೆ ವಹಿಸುವರು ಅಂತ ತಿಳಿಸಿದ್ರು. ಒಟ್ಟು 370 ಮೆಗಾವ್ಯಾಟ್ ಸಾಮರ್ಥ್ಯದ ಯಲಹಂಕ ಸಂಯೋಜಿತ ಆವರ್ತ ವಿದ್ಯುತ್ ಸ್ಥಾವರನ ಸುಮಾರು 2,500 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಗ್ಯಾಸ್ ಮತ್ತು ಸ್ಟೀಮ್ ಮೂಲಕ ವಿದ್ಯುತ್ ಉತ್ಪಾದನೆ ಮಾಡ್ತಾ ಇರುವುದು ಇದರ ವಿಶೇಷತೆ. ಗ್ಯಾಸ್ ಟರ್ಬೈನ್ ಮೂಲಕ 237 ಮೆಗಾವ್ಯಾಟ್ ಮತ್ತು ಸ್ಟೀಮ್ ಟರ್ಬೈನ್ ಮೂಲಕ 133 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡಲಾಗುತ್ತೆ. ಇದು ಬೆಂಗಳೂರು ಸಮೀಪ ಸ್ಥಾಪಿಸಿರುವ ಮೊದಲ ವಿದ್ಯುತ್ ಉತ್ಪಾದನಾ ಸ್ಥಾವರವಾಗಿದೆ ಅಂತ ಮಾಹಿತಿ ನೀಡಿದ್ರು.
ಇವತ್ತು ಇಂಧನ ಇಲಾಖೆಯಲ್ಲಿ ಅದರಲ್ಲಿ KPCL ಒಂದು ಮಹತ್ವದ ಡಿಸಿಷನ್ ಅಂತ ತಗೊಂಡು ಈಗಾಗಲೇ ನಿಂತಿದ್ದ ಗ್ಯಾಸ್ ಬೇಸ್ಡು 375 ಮೆಗಾವಾಟು ಗ್ಯಾಸ್ ಬೇಸ್ಡು ಪವರ್ ಪ್ಲಾಂಟನ್ನು ಈಗಾಗಲೇ ನಾವು ಸುಮಾರು 1-1.5 ತಿಂಗಳಿಂದ ರನ್ ಮಾಡ್ತಾ ಇದ್ದೀವಿ. ಅಲ್ಲಿ ಎಲೆಕ್ಟ್ರಿಸಿಟಿದು ಜನರೇಟ್ ಆಗ್ತಾ ಇದೆ, ನಮಗೆ ಮೇನ್ ಗ್ರಿಡ್ಗೆ ಕೊಡ್ತಾ ಇದ್ದಾರೆ. ಆದರೂ ನಾವು ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ಸ್ವಲ್ಪ ಡಿಲೇ ಮಾಡಿದ್ದಕ್ಕೆ ಅಂತ ಹೇಳಿದ್ರೆ, ಲಾಸ್ಟ್ ಟೈಮು ಇದೇ ರೀತಿಯಲ್ಲಿ ಅದು ಸ್ಟಾರ್ಟ್ ಮಾಡಿದ ಮೇಲೆ ಫೈರ್ ಆಕ್ಸಿಡೆಂಟ್ ಆಗಿಬಿಟ್ಟು ಅದು ಸುಮಾರು ವರ್ಷಗಳ ಕಾಲ, 2-3 ವರ್ಷಗಳ ಕಾಲ ಅದು ಸ್ಟಾಪ್ ಆಗಿತ್ತು. ನನಗೆ ಗೊತ್ತಿರುವಂಗೆ 2,500 ಕೋಟಿ ರೂಪಾಯಿ ಕಾಸ್ಟು ಯಾವುದ್ರದ್ದು ಕ್ಯಾಪಿಟಲ್ ಕಾಸ್ಟ್. ಅದು ನಮಗೇನಾಗಿದೆ, ಈ ಪ್ರೊಡಕ್ಷನ್ ಇಲ್ಲದ ಸುಮಾರು 2-3 ವರ್ಷ ಇದ್ದಾಗ ಅದು ಆ ಇಂಟ್ರೆಸ್ಟ್ ರೇಟ್ ಸ್ವಲ್ಪ 600-700, ನಾನು ಇದೊಂದು ಅಂದಾಜು ಹೇಳ್ತಾ ಇದ್ದೀನಿ, 600-700 ಕ್ರೋರ್ಸ್ ಜಾಸ್ತಿ ಆಗಿದೆ. ಅದೊಂದು ಸ್ವಲ್ಪ ಕ್ಯಾಪಿಟಲ್ ಕಾಸ್ಟ್ ಸ್ವಲ್ಪ ಜಾಸ್ತಿ ಆಗಿರುತ್ತೆ. ಬಟ್ ನಮಗೆ ಇದು ಅಡ್ವಾಂಟೇಜ್ ಏನಂದ್ರೆ, ಪೀಕ್ ಅವರ್ಲಿ ಸಮೇತ ನಾವು ಇದನ್ನು ಪ್ರೊಡ್ಯೂಸ್ ಮಾಡಲಿಕ್ಕೆ ನಮಗೆ ಸೋಲಾರು, ವಿಂಡು, ಸೋಲಾರ್ ಬರೋದು ಡೇ ಟೈಮಲ್ಲಿ, ವಿಂಡು ಸಮೇತ ಗಾಳಿ ಇಲ್ಲದ್ರೆ ಕಡಿಮೆ ಆಗ್ತದೆ. ಬಟ್ ನಮಗೆ ಥರ್ಮಲು ಮತ್ತು ಇದು ಮತ್ತು ಹೈಡ್ರೋ ಇದು ನಮಗೆ ಯಾವ ಬೇಕಾದರೂ ನಾವು ಅದನ್ನು ಜನರೇಟ್ ಮಾಡ್ಬೋದು. ಇದರ ನಮಗೆ ಸೋಲಾರ್ದು ವಿಂಡ್ದು ಪ್ರಾಬ್ಲಮ್ ಏನಾಗಿದೆ ಅಂದರೆ ಸ್ಟೋರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಈಗಾಗಲೇ ನಾವು ಪಂಪ್ ಸ್ಟೋರೇಜ್ Pump storage ಈಗಾಗಲೇ ನಾವು ಕೈಗೆ ತಗೊಂಡಿದ್ವಿ. ಒಂದು ನಾಲ್ಕು, ಐದು, ಮೂರು ಪ್ರೈವೇಟ್ ಅವರು ಬಂದಿದ್ದಾರೆ. ನಾವು KPCL ಸಮೇತ ಶರಾವತಿ ಮತ್ತು ವರಾಹಿ KPCL ತಗೊಳ್ತಾ ಇದ್ದೀವಿ. ಇನ್ನು ಇದು ಅಷ್ಟೇ ಅಲ್ಲ, ನಮ್ಮ ಬ್ಯಾಟ್ರಿ ಸಮೇತ ಸ್ಟೋರ್ ಮಾಡುವಂಥ ಪ್ಲಾನ್ ಹಾಕೊಂಡಿದ್ವಿ. ಇದು ಸಮೇತ ಫ್ಯೂಚರಲ್ಲಿ ನಾವು ಈ ಪೀಕ್ ಅವರ್ಸಲ್ಲಿ ನಮಗೆ ಕರೆಂಟ್ ಕೊಡುವಂಥ ಕೆಲಸ ಮಾಡಲಿಕ್ಕೆ ಇದು ಮಾಡ್ತಾ ಇದ್ವಿ.
ಇನ್ನಷ್ಟು ವಿದ್ಯುತ್ ಸಂಬಂಧಿತ ಮಾಹಿತಿಗಳಿಗಾಗಿ ನೋಡ್ತಾ ಇರಿ ನಮ್ಮ ವಿದ್ಯುತ್ ವಾಣಿ ಚಾನೆಲ್. ನಮಸ್ಕಾರ.